ಅಂತೆ ಅದಕ್ಕೆ ಸೆಕೆ ಸೆಕೆ ಆಗುತ್ತಂತೆ. ಓಕೆ ಓಕೆ.
ಅಲ್ಲೋಡೋಣ, ಪಲ್ಟಿ ಅದು, ಉಲ್ಟಾ ಅಣ್ಣ, ಉಲ್ಟಾ ಉಲ್ಟಾ ಫುಲ್ ಉಲ್ಟಾ ಬತ್ತೈತೆ.
ಹೋಯ್ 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 ಹೋಯ್. ಈಗ ಇದು ಹೋಗ್ತಾ ಐತೆ.
ಹೆಸರನ್ನ ಹೇಳ್ಬೇಕು ತಾನೆ ಒಂದ್ಸತಿ.
ಅಲ್ಲೇನ ಕೊಡ್ತಾರೆ ಅಂದ್ರು ಕಾಮೆಂಟ್ರಿ, ಕಾಮೆಂಟ್ರಿ ಕೊಡ್ತಾವ್ರೆ ಅಂದ್ರಪ್ಪ, ಅದೇನು ಕೊಡ್ತಾ ಇಲ್ಲ.
ಇಲ್ಲೇ ಕೊಡ್ತಾರೆ, ಹಿಂದೆ ಕೊಡ್ತಿಲ್ಲ.
ಬಂದ. ಓ ವಾ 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 ಆ
ಕಾಣ್ತಾ ಇದೆ.
ಹ್ಞೂ.
ಗಾಳಿ ಓಪನ್ ಮಾಡ್ಕೊಂಡು ಹೋಗ್ತಾರೆ ನೋಡಿ. ಸೆಕೆ ಆಗುತ್ತಂತೆ ಅದಕ್ಕೆ, ಸೆಕೆ ಸೆಕೆ ಆಗುತ್ತಂತೆ.
ಓಕೆ
ಹಾಂ, ಏನು ಸ್ಪೀಡ್ ಬರುತ್ತೆ ಗೊತ್ತಾ ಅದು? Wow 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 wow, super super super. Heart shape.
ಇಬ್ರು ಇದಾರೆ ಇದ್ರಾಗ. ಇಬ್ರು ಅದಾರ, ಇಬ್ರು. ಹ್ಞೂ, ಅದೇ ಹಿಂದೊಬ್ರು ಮುಂದೊಬ್ರು. ಓ, ಅದು ಹೊರಡ್ತು. ಅದು ಒಂದು, ಅದು ಒಂದು. ಒಬ್ಬರೇ ಇರೋದಣ್ಣ, ಒಬ್ಬರೇ ಇರೋದು. ಅವರ ಸೆಟಪ್ ಎಲ್ಲ ಇದಾವೆ ಹಿಂದೆ, ಬೇಕಂದ್ರೆ ಇನ್ನೊಬ್ರು ಹೋಗತ್ತಾರ. ಅದ್ರೊಳಗೆ ಮುಂದೆ ಹೆಲ್ಮೆಟ್ ಹಾಕೊಂಡಿರೋರು ಒಬ್ಬರೇ ಇರೋದು, ಹಿಂದೆಗಡೆನೂ ಹೋಗ್ಬೋದು. ಒಟ್ಟು ಅವ್ರು ಯಾರು ರೆಸ್ಪಾನ್ಸ್ ಮಾ ಹಾಂ
ಕಲರ್
ಅಲ್ಲ, ನವಿಲ್ ನವಿಲ್ ಇದ್ದಂಗೆ ಐತೆ.
ಮಣ್ಮಣ ಮಾಡವ್ರೆ. ನವಿಲಿದ್ದಂಗೆ ನವಿಲೆ. ಸುಮ್ಮನೆ ಇಲ್ಲಿ ಯಾರು ಬಿಟ್ಟ.
ಹ್ಞೂ, ಎತ್ತು ಬಿಟ್ಟ.
आतां तरी दिसता पूण न्हू नाशाक पडला सगळ्यांचे वयर. झूम कर गो.
ಡಾನ್.